ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ದಿನಾಂಕ ಹದಿನೈದು ಜುಲೈ ಎರಡು ಸಾವಿರದ ಇಪ್ಪತ್ತು ನಾಲ್ಕರಿಂದ ಇಪ್ಪತ್ತು ಜುಲೈ ಎರಡು ಸಾವಿರದ ಇಪ್ಪತ್ತು ನಾಲ್ಕರವರೆಗೆ ಸುದರ್ಶನ್ ಕ್ರಿಯಾಯೋಗ ಶಿಬಿರ ಗಂಗಾವತಿ ನಗರದ ಶ್ರೀ ಉದ್ಭವ ಲಕ್ಷ್ಮೀ ಕಲ್ಯಾಣ ಮಂಟಪದ ಆವರಣದಲ್ಲಿ ಇದೇ ದಿನಾಂಕ ಜುಲೈ ಹದಿನೈದರಿಂದ ಇಪ್ಪತ್ತೈದರವರೆಗೆ ಶ್ರೀ ಆನಂದ ಗುರೂಜಿ ಅವರ ಆರ್ಟ್ ಆಫ್ ಲಿವಿಂಗ್ ಅಡಿಯಲ್ಲಿ ಸುದರ್ಶನ್ ಕ್ರಿಯಾ ಯೋಗ ಶಿಬಿರವನ್ನು ಐದು ದಿನಗಳ ಕಾಲ ನಡೆಸಲಾಗುತ್ತಿದ್ದು, ಇದರ ಸದುಪಯೋಗವನ್ನು ಆಸಕ್ತರು ಪಡೆದುಕೊಳ್ಳಬೇಕೆಂದು ವ್ಯವಸ್ಥಾಪಕ ಯೋಗ ಗುರುಗಳಾದ ಶ್ರೀ ಶಾಂತವೀರಯ್ಯ ಸ್ವಾಮಿ ನಮ್ಮ ಸಿಬಿಎಸ್ ನ್ಯೂಸ್ ಚಾನೆಲ್ ಯೊಂದಿಗೆ ಮಾತನಾಡಿದರು. ಅವರು ಉದ್ಭವ ಲಕ್ಷ್ಮೀ ದೇವಸ್ಥಾನದಲ್ಲಿ ಶುಕ್ರವಾರದಂದು ಆಮಂತ್ರಣ ಪತ್ರಿಕೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ರತಿದಿನ ಸಂಜೆ ಆರು ಹದಿನೈದರಿಂದ ಎಂಟು ಹವರ್ ನಲವತ್ತೈದು ಮಿನಿಟ್ರವರೆಗೆ ಜರುಗಲಿರುವ ಸುದರ್ಶನ್ ಕ್ರಿಯಾಯೋಗ ಶಿಬಿರದಿಂದ ಸದೃಢವಾದ ದೇಹ, ಸದೃಢವಾದ ಮನಸ್ಸು, ಸುಗಮ ಉಸಿರಾಟ ಸೇರಿದಂತೆ ದೇಹದಲ್ಲಿರುವ ರೋಗವನ್ನು ನಿವಾರಿಸುವ ಶಕ್ತಿ ಕ್ರಿಯಾ ಯೋಗ ಹೊಂದಿದೆ ಎಂದು ತಿಳಿಸಿದರು. ಯೋಗ, ಪ್ರಾಣಾಯಾಮ, ಧ್ಯಾನದ ಮೂಲಕ ಹುಟ್ಟಿದ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಹೆಚ್ಚಿನ ವಿವರಗಳಿಗಾಗಿ ಒಂಬತ್ತು ಒಂಬತ್ತು ಶೂನ್ಯ ಒಂದು ಎಂಟು ಎರಡು ಎಂಟು ಎಂಟು ಅರವತ್ನಾಲ್ಕು ಸಂಪರ್ಕಿಸುವಂತೆ ಕೋರಿದ್ದಾರೆ.
ಚಾಮುಂಡಿ ದೇವಿ ಚಾಮುಂಡಿ, ಓ ಚಾಮುಂಡಿ ದೇವಿ ಚಾಮುಂಡಿ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ. ಒಲವಿಂದ ನೀನೆನಗೆ ವರ ನೀಡಿ ಸಲಹದಿರೆ, ಒಲವಿಂದ ನೀನೆನಗೆ ವರ ನೀಡಿ ಸಲಹದಿರೆ, ನಿನ್ನಾಣೆ ನಾನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಟ್ಟಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ಕುಂಕುಮವು ಅರಿಶಿನವು ಹೊಳೆವಂಥ ಕರಿಮಣಿಯು, ಕುಂಕುಮವು ಅರಿಶಿನವು ಹೊಳೆವಂಥ ಕರಿಮಣಿಯು ಸ್ಥಿರವಾಗಿ ಇರುವಂತೆ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಟ್ಟಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ಬಾಗಿಲಲ್ಲಿ ತೋರಣ ಮದುವೆ ಮುಂಜಿ ನಾಮಕರಣ, ಬಾಗಿಲಲ್ಲಿ ತೋರಣ ಮದುವೆ ಮುಂಜಿ ನಾಮಕರಣ, ಯಾವಾಗಲೂ ಆಗುವಂತೆ ವರವ ಕೊಡೆ, ನಿನ್ನಾಣೆ ನಾ ನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಟ್ಟಿ ಬೇಡುವೆನು ವರವ ಕೊಡೆ, ವರವ ಕೊಡೆ.
ಆತ್ಮೀಯ ಎಲ್ಲ ಗಂಗಾವತಿ ನಾಗರಿಕ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಇದೇ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ಆರು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆ ನಲವತ್ತೈದು ನಿಮಿಷದವರೆಗೆ ಗಂಗಾವತಿ ನಗರದ ಮಧ್ಯಭಾಗದಲ್ಲಿರ್ತಕ್ಕಂಥ ಜುಲೈ ನಗರದ ಕಂಪ್ಲಿ ರಸ್ತೆಯ ಉದ್ಭವ ಲಕ್ಷ್ಮಿ ಅಮ್ಮನವರ ಸನ್ನಿಧಾನದಲ್ಲಿ ಸುದರ್ಶನ್ ಕ್ರಿಯೆ ಯೋಗ ಶಿಬಿರವೆಂಬ ಅತ್ಯುತ್ತಮವಾದಂಥ ಆರೋಗ್ಯಕರವಾದ ಶಿಬಿರ ಪ್ರಾರಂಭವಾಗುತ್ತಿದ್ದು, ಕಾರಣ ಈ ಶಿಬಿರಕ್ಕೆ ತಾವೆಲ್ಲರೂ ಭಾಗವಹಿಸಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ಕೋರಿಕೊಳ್ಳುತ್ತೇವೆ. ಈ ಶಿಬಿರದಲ್ಲಿ ಮುಖ್ಯವಾಗಿ ನಿಮಗೆ ದೇಹಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಬರಲು ಕಾರಣವೇನು, ದೇಹ ಆರೋಗ್ಯವಾಗಿಟ್ಟುಕೊಳ್ಳಲು ಯಾವ ಆಹಾರ ಊಟ ಮಾಡಬೇಕು ಮತ್ತು ಯಾವ ಯೋಗಾಸನಗಳನ್ನು ಮಾಡಿದರೆ ನಮ್ಮ ದೇಹ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ ಅಂತಕ್ಕಂಥ ಅಂಶಗಳು ನಿಮಗೆ ತಿಳಿಯುತ್ತವೆ. ಮತ್ತು ಇವತ್ತಿನ ದಿನಮಾನಗಳಲ್ಲಿ ಮಾನಸಿಕ ಅಶಾಂತಿ ಹೆಚ್ಚುತ್ತಾ ಇದೆ. ಮಾನಸಿಕ ಅಶಾಂತಿಗೆ ಮೂಲ ಕಾರಣಗಳೇನು, ಮನಸ್ಸಿನ ಮೂಲ ಸ್ವಭಾವವೇನು, ಆ ಮನಸ್ಸನ್ನು ಪ್ರಶಾಂತಗೊಳಿಸಿಕೊಳ್ಳಲು ಅನೇಕ ಆಧ್ಯಾತ್ಮಿಕ ವಿಷಯಗಳ ಮುಖಾಂತರ ನಿಮ್ಮ ಮನಸ್ಸನ್ನು ಪ್ರಶಾಂತಗೊಳಿಸಿಕೊಳ್ತಕ್ಕಂಥ ಅನೇಕ ಧ್ಯಾನದ ಕಾರ್ಯಕ್ರಮಗಳು ಇದರಲ್ಲಿವೆ. ಜೊತೆಗೆ ನಮ್ಮ ಮಾನಸಿಕ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ಅಂಶಗಳು ಈ ಶಿಬಿರದಲ್ಲಿರ್ತವೆ. ಈ ಶಿಬಿರ ಒಂದು ವಾರಗಳ ಕಾಲ ಇರುತ್ತೆ, ಸೋಮವಾರದಿಂದ ಶನಿವಾರದವರೆಗೆ ಇರುತ್ತೆ. ಕಾರಣ ಈ ಶಿಬಿರದಲ್ಲಿ ಇನ್ನೂ ಹೆಚ್ಚಾಗಿ ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರಾಣಶಕ್ತಿಯನ್ನು ನಿಮಗೆ ಗೊತ್ತಿರ್ಬೋದು. ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ಕಶ್ಮಲಗಳು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಮಲಮೂತ್ರದಿಂದ ಹೊರಗಡೆ ಹೋದರೆ ಶೇಕಡ ಎಂಬತ್ತು ಪರ್ಸೆಂಟ್ ಉಸಿರಾಟದ ಮುಖಾಂತರ ಹೊರಗಡೆ ಟ್ಯಾಕ್ಸಿನ್ ಹೊರಗಡೆ ಹೋಗುತ್ತೆ. ಆದ್ದರಿಂದ ಈ ಶಿಬಿರದಲ್ಲಿ ನಿಮಗೆ ಆ ಒಂದು ಕಶ್ಮಲ ಹೊರಗೆ ಹಾಕಲಿಕ್ಕೆ ಅನೇಕ ಪ್ರಾಣಾಯಾಮಗಳನ್ನು ಕಲಿಸಿಕೊಡಲಾಗುವುದು. ಮುಖ್ಯವಾಗಿ ಸುದರ್ಶನ್ ಕ್ರಿಯೆ ಅಂತಕ್ಕಂಥ ಒಂದು ಉಸಿರಾಟದ ಪ್ರಕ್ರಿಯೆಯನ್ನು, ಜಗತ್ತಿನಲ್ಲಿಯೇ ಪ್ರಸಿದ್ಧವಾದಂಥ ಸುದರ್ಶನ್ ಕ್ರಿಯೆಯನ್ನು ಈ ಶಿಬಿರದಲ್ಲಿ ನಿಮಗೆ ಕಲಿಸಿಕೊಡಲಾಗುತ್ತೆ. ಜೊತೆಗೆ ಗಂಗಾವತಿ ನಗರದಲ್ಲಿ ಈಗಾಗಲೇ ಸಾಕಷ್ಟು ಜನರು ಸುದರ್ಶನ್ ಕ್ರಿಯೆಯನ್ನು, ಸಾವಿರಾರು ಗಟ್ಟಲೆ ಜನ ಸುದರ್ಶನ್ ಕ್ರಿಯೆಯನ್ನು ಕಲಿತುಕೊಂಡು ತಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಪಾಡಿಕೊಂಡು ಆನಂದದಿಂದ ಜೀವಿಸ್ತಾ ಇದ್ದಾರೆ. ಆದ್ದರಿಂದ ತಪ್ಪದೇ ಎಲ್ಲರೂ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಜೆ, ಇದು ಸಂಜೆಯ ಬ್ಯಾಚ್ ಆಗಿರೋದ್ರಿಂದ ಬಹಳಷ್ಟು ಜನಕ್ಕೆ ಅನುಕೂಲಕರವಾಗಿದೆ. ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ತಪ್ಪದೇ ಎಲ್ಲರೂ ಬಂದು ಇದರ ಲಾಭವನ್ನು ಪಡ್ಕೊಳ್ಬೇಕಂತೇಳಿ ತಮ್ಮಲ್ಲಿಯ ಸವಿನಯ ಪ್ರಾರ್ಥನೆ. ನಮಸ್ಕಾರಗಳು.
ಪರಡ್ಕಲ್ ಅಂತ ಮಾತಾಡ್ತಿರೋದು. ಈಗ ಆನಂದ ಯೋಗ ಶಿಬಿರದಲ್ಲಿ ಸುಮಾರು ನಾನು ಹನ್ನೊಂದು ವರ್ಷಗಳ ಕಾಲ ನಿರಂತರವಾಗಿ ನಾನು ಮಾಡ್ತಾ ಬಂದಿದ್ದೇನೆ. ನನ್ನ ನನ್ನಲ್ಲಿ ಇರುವಂಥ ಶುಗರ್ ಕಾಯಿಲೆ ಈಗ ನನ್ನ ಹತೋಟಿಯಲ್ಲಿದೆ. ಇದಕ್ಕೆ ನನ್ನ ಉಸಿರಾಟದ ಸುದರ್ಶನ ಕ್ರಿಯೆಯೇ ಮೂಲ ಅಂತ ನಾನು ಹೇಳ ಬಯಸುತ್ತೇನೆ. ಈ ಸ ಸಂಜೆ ಆರು ಹದಿನೈದಕ್ಕೆ ತಾರೀಕು ಹದಿನೈದು ಮತ್ತು ಏಳು ಇಂದ ಇಪ್ಪತ್ತರವರೆಗೆ ಮಹಾಲಕ್ಷ್ಮಿ ಉದ್ಭವ ಉದ್ಭವ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಜುಲೈ ನಗರದಲ್ಲಿ ನಡೆಯಲಿದೆ. ಈ ಯೋಗ ಶಿಬಿರದಲ್ಲಿ ಎಲ್ಲರೂ ಪ್ರಾಣಾಯಾಮ ಹಾಗೂ ಸುದರ್ಶನ ಕ್ರಿಯೆ ಉಸಿರಾಟದ ಮೂಲಕ ಮಹತ್ವ ಸರ ಸಕಾರಾತ್ಮಕ ಶಕ್ತಿಯನ್ನು ಅನುಭವ ಪಡೆಯಿರೆಂದು ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ನಾ ಅಮರೇಗೌಡ ಜಾನೂರ್ ಅಂತೇಳಿ. ಈಗಿನ ದಿನಮಾನಸದಲ್ಲಿ ಎಲ್ಲರೂ ಸ್ಪೀಡಾಗಿ ಓಡ್ತಾ ಇದೆ ಜನಮಾನಸ. ಆ ಸ್ಪೀಡಿಗೆ ಕಡಿವಾಣನೇ ಇಲ್ದಂಗೆ ಆಗಿದೆ. ಆ ಕಡಿವಾಣಕ್ಕೂ ರೋಗ ನಿರೋಧಕಗಳು ಜಾಸ್ತಿ ಆಗ್ತಾನೆ ಇಲ್ಲ. ಆ ರೋಗ ನಿರೋಧನ ಮಾಡ್ಕೊಳ್ಳೋದಕ್ಕೆ ಸುದರ್ಶನ ಕ್ರಿಯೆ ನೀವು ಮಾಡಲೇಬೇಕು. ಆ ಕಾರಣ ಈ ಸುದರ್ಶನ ಕ್ರಿಯೆಯಲ್ಲಿ ನೀವು ಭಾಗಿಯಾಗಿ ಆರು ದಿನಗಳ ಕಾಲ ಮಾಡಿ ಅದರ ಅನುಭವ ನೀವು ಪಡಿಬೇಕಂತ ನಾವು ಕೇಳ್ಕೊಳ್ತೇವೆ. ಆದ ಶಾಂತಿವೀರ ಸ್ವಾಮಿ ಶಿಕ್ಷಕರು ಅವರೇ ಈ ಇದನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ನೀವೆಲ್ಲರೂ ಭಾಗವಹಿಸಿ ಯಶಸ್ವಿಯಾಗಿ.
ನಮಸ್ಕಾರಗಳು. ದಿನಾಂಕ ಹದಿನೈದನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಸುದರ್ಶನ ಕ್ರಿಯಾ ಯೋಗ ಶಿಬಿರವನ್ನು ನಮ್ಮ ದೇವಸ್ಥಾನದ ಉದ್ಭವ ಮಹಾಲಕ್ಷ್ಮಿ ದೇವಸ್ಥಾನದ ಸಮುದಾಯ ಭವನದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇದು ಎಲ್ಲರಿಗೂ ಒಂದು ಆರೋಗ್ಯಕರವಾದಂಥ ಒಂದು ವಿಷಯ ನಡಿಬೇಕಂತಂದರೆ ಇದರಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಇದು ಆರ್ಟ್ ಆಫ್ ಲಿವಿಂಗ್ಸ್ ಬೆಂಗಳೂರು ಇವರ ಒಂದು ಸಹಯೋಗದಲ್ಲಿ ಇದು ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಶಾಂತವೀರ ಸ್ವಾಮಿಗಳು ಗುರುಗಳು ಅವರ ಒಂದು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಎಲ್ಲರೂ ಭಾಗವಹಿಸಿ ತಮ್ಮ ಆರೋಗ್ಯವನ್ನು ತಾವು ಕಾಪಾಡಿಕೋಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.